Hi friends, welcome back to Manthan Kitchen. ಇವತ್ತಿನ ವಿಡಿಯೋ ಮೂಲಕ ಚಿಪ್ಸ್ ಅಂಗಡಿಗಳಲ್ಲಿ ಸಿಗುವಂತಹ ಸಖತ್ ಕ್ರಿಸ್ಪಿ ಮತ್ತು ತುಂಬ ಟೇಸ್ಟಿಯಾಗಿ ಆಲೂಗೆಡ್ಡೆ ಚಿಪ್ಸ್ನ ಮನೆಯಲ್ಲೇ ಹೇಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈ ಪೊಟ್ಯಾಟೊ ಚಿಪ್ಸ್ ಮಾಡೋದು ತುಂಬ ಈಸಿ, ಹೈಜಿನಿಕ್ ಆಗಿ ಮತ್ತು ಹೆಲ್ದಿಯಾಗಿ ಮನೆಯಲ್ಲೇ ಮಾಡ್ಕೋಬಹುದು. ಬನ್ನಿ ತಡ ಮಾಡದೆ ರೆಸಿಪಿ ಶುರು ಮಾಡೋಣ. ನಮ್ಮ ಚಾನಲ್ ಮಂಥನ್ ಕಿಚನ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಪೊಟ್ಯಾಟೊ ಚಿಪ್ಸ್ ಮಾಡೋದಕ್ಕೆ ಬೇಕಾಗಿರುವಂಥ ಆಲೂಗಡ್ಡೆಯನ್ನು ತೋರಿಸಿದ್ದೀನಿ ನೋಡಿ. ಇಲ್ಲಿ ಆದಷ್ಟು ಹೊಸ ಆಲೂಗೆಡ್ಡೆ ಬರುತ್ತಲ್ವ, ಆ ಆಲೂಗಡ್ಡೆನ ತೊಗೋಬೇಕು. ಈ ಥರ ಮುಟ್ಟಿದ್ರೆ ತುಂಬ ಗಟ್ಟಿ ಇರಬೇಕು, ಸಾಫ್ಟಾಗಿರಬಾರ್ದು, ತುಂಬ ಗಟ್ಟಿ ಇರಬೇಕು. ಆ ರೀತಿ ಆಲೂಗಡ್ಡೆನ ತೊಗೋಬೇಕಾಗತ್ತೆ. ಮಾರ್ಕೆಟಲ್ಲಿ ಚಿಪ್ಸ್ ಮಾಡೋಕ್ಕೆ ಅಂತಲೇ ಆಲೂಗಡ್ಡೆ ಸಿಗುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಚಿಪ್ಸ್ ಮಾಡೋದಕ್ಕೆ ಆಲೂಗಡ್ಡೆ ಸೆಲೆಕ್ಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದು ಸಿಪ್ಪೆ ತೆಗೆದ ಮೇಲೆ ವೈಟ್ ಕಲರ್ ಇರಬೇಕು ಮತ್ತು ಮುಟ್ಟಿದ್ರೆ ತುಂಬ ಗಟ್ಟಿಯಾಗಿರಬೇಕು, ನೀರು ನೀರು ಥರ ಇರಬಾರ್ದು. ನೋಡಿ, ಡಿಫ್ರೆನ್ಸ್ ಏನು ಅಂತ ಗೊತ್ತಾಗ್ತಿದೆ ಅನ್ಕೋತಾ ಇದ್ದೀನಿ. ನೋಡಿ, ಮಾಮೂಲಿ ನಾವು ಇದು ಸಾಂಬಾರು ಮತ್ತು ಪಲ್ಯ ಮಾಡೋಕ್ಕೆ ಅಂತ ಬಳಸುವಂಥ ಆಲೂಗೆಡ್ಡೆ ನೋಡಿ, ಲೈಟ್ ಯೆಲ್ಲೋಯಿಶ್ ಕಲರ್ ಇದೆ, ಕಂಪ್ಲೀಟ್ ವೈಟ್ ಕಲರ್ ಇಲ್ಲ. ಮತ್ತು ಮುಟ್ಟಿದ್ರೆ ತುಂಬ ಸಾಫ್ಟಾಗಿರುತ್ತೆ. ಚಿಪ್ಸ್ ಆಲೂಗಡ್ಡೆ ಗಟ್ಟಿ ಇರುತ್ತೆ ಸ್ವಲ್ಪ. ಈ ಥರ ಇರುವಂಥ ಆಲೂಗಡ್ಡೆನ ತೊಗೋಬೇಕಾಗುತ್ತೆ ನೀವು. ಎಲ್ಲ ಆಲೂಗಡ್ಡೆಗಳನ್ನ ಸಿಪ್ಪೆ ತೆಗೆದಿದ್ದಾದಮೇಲೆ ಈ ರೀತಿ ನೀರಿಗೆ ಹಾಕಿಟ್ಕೋಬೇಕು. ಮತ್ತು ಚಿಪ್ಸ್ ಮಾಡೋ ಮಣೆಯಿಂದನೂ ಅಷ್ಟೇ, ಚಿಪ್ಸ್ ಈ ಥರ ಸ್ಲೈಸ್ ಮಾಡಿದ ಮೇಲೆ ನೀರಿಗೇ ಸ್ಲೈಸ್ ಮಾಡ್ಕೋಬೇಕಾಗತ್ತೆ. ನೀವು ಹೊರಗಡೆ ಸ್ಲೈಸ್ ಮಾಡಿ ಇಟ್ಕೊಂಡ್ರೆ ಕಪ್ಪುಗಾಗೋ ಚಾನ್ಸಸ್ ಇರುತ್ತೆ. ಚಿಪ್ಸ್ ಸ್ಲೈಸಸ್ಸು ಈ ರೀತಿ ತೆಳ್ಳಗಿರಬೇಕು, ಆ ರೀತಿ ಸ್ಲೈಸ್ ಮಾಡ್ಕೊಳ್ಳಿ. ಸ್ಲೈಸರ್ ಮಣೆನೂ ಅಷ್ಟೇ, ನೀವು ಈ ಥರ ತೆಳ್ಳಗೆ ಬರೋ ಅಂಥದ್ದನ್ನೇ ತೊಗೋಬೇಕಾಗತ್ತೆ. ಇಷ್ಟೇ, ಇದನ್ನು ನೀರಿಗೆ ಇಟ್ಟು ಹಾಕ್ಬಿಟ್ಟು ಇಟ್ಕೊಳ್ಳೋಣ. ಎಲ್ಲದನ್ನು ಕೂಡ ನಾನು ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ಲೈಸ್ ಮಾಡಿ ಇಟ್ಕೊಂಡಿರುವಂತಹ ನಾವು ಆಲೂಗಡ್ಡೆ ಸ್ಲೈಸನ್ನು ಒಂದು 4-5 ಸರ್ತಿ ನೀಟಾಗಿ ತೊಳೆದ್ಬಿಟ್ಟು ಈ ಥರ ಟ್ರಾನ್ಸ್ಪರೆಂಟ್ ಆಗಬೇಕು ನೀರು, ಆ ರೀತಿವರೆಗೂ ತೊಳೆದ್ಬಿಟ್ಟು ಇದನ್ನು ನಾರ್ಮಲ್ ವಾಟ್ರಲ್ಲೇ ನಾನು ನೆನೆ ಇಟ್ಕೊಂಡಿರುವಂಥದ್ದು. ನಿಮ್ಮ ಹತ್ರ ಫ್ರಿಜ್ ವಾಟ್ರ್ ಇದ್ದರೆ ಫ್ರಿಜ್ ವಾಟ್ರಲ್ಲೂ ಕೂಡ ನೆನೆಸ್ಕೋಬಹುದು. ಒಂದು 10 ನಿಮಿಷ ನೆನೆಸ್ಕೊಂಡಿದ್ದಾದಮೇಲೆ ನೋಡಿ, ಈ ರೀತಿ ಒಂದು ಕಿಚನ್ ಟವಲ್ ಮೇಲೆ ಆರಾಕೋತಾ ಇದ್ದೀನಿ. ಆರಾಕ್ಬಿಟ್ಟು ಮೇಲ್ಗಡೆಯಿಂದ ಈ ರೀತಿ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಆಯಿತು. ಅದು ವಾಟ್ರ್ ಏನಿರುತ್ತೆ ಅದು ಫುಲ್ ಕಂಪ್ಲೀಟ್ ಡ್ರೈ ಆಗುತ್ತೆ. ಇಷ್ಟೇ. ಇವಾಗ ಡ್ರೈ ಆಗಿರುವಂತಹ ಆಲೂಗೆಡ್ಡೆ ಸ್ಲೈಸಸ್ನ ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ಹದವಾಗಿ ಕಾಯ್ದಿರುವಂಥ ಎಣ್ಣೆಗೆ ನಾವು ಆಗಲೇ ಡ್ರೈ ಮಾಡಿ ಇಟ್ಕೊಂಡಿರುವಂತಹ ಆಲೂಗೆಡ್ಡೆ ಸ್ಲೈಸಸ್ನ ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ಹಿಡ್ಸುತ್ತೆ ಅಷ್ಟು ಮಾತ್ರನೇ ಹಾಕ್ಕೊಳ್ಳಿ, ತುಂಬ ದಂಗೆ ಹಾಕ್ಕೊಳ್ಳೋಕೆ ಹೋಗ್ಬಾರ್ದು, ಅದು ಫ್ರೈ ಆಗೋಕ್ಕೆ ಜಾಗ ಬೇಕಲ್ವ. ಈ ರೀತಿ ಎಲ್ಲನೂ ಹಾಕ್ಕೊಂಡಿದ್ದಾದಮೇಲೆ ನೀಟಾಗಿ ತಿರುಗ್ಕೊಂಡು ಅದು ಫುಲ್ ಕ್ರಿಸ್ಪಿಯಾಗಿ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಇದು ಮನೆಯಲ್ಲೇ ಯೂಸ್ ಮಾಡ್ತಿರುವಂಥ ಆಲೂಗಡ್ಡೆನ ಬಳಸಿರೋದ್ರಿಗೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ನೋಡಿ, ಈ ರೀತಿ ಕ್ರಿಸ್ಪಿಯಾಗಿ ಮೇಲ್ಗಡೆ ತೇಲ್ತಾ ಇರುವಾಗ ಆಯಿಲಿನ ತೆಕ್ಕೋಬೇಕಾಗತ್ತೆ. ಇಷ್ಟೇ, ಇದನ್ನು ಒಂದು ಪಾತ್ರೆಗೆ ಸೇರಿಸ್ಕೊಂಡ್ರೆ ಆಯಿತು. ಉಳಿದಿರುವಂತಹ ಎಲ್ಲ ಆಲೂಗಡ್ಡೆ ಸ್ಲೈಸಸ್ನು ಮೊದಲು ಯಾವ ರೀತಿ ಹಾಕ್ಕೊಂಡು ಬೇಯಿಸ್ಕೊಂಡ್ವಿ ಅದೇ ರೀತಿ ಅದು ಫುಲ್ ಕ್ರಿಸ್ಪಿಯಾಗೋವರೆಗೂ ಬೇಯಿಸ್ಕೊಂಡ್ರೆ ಆಯಿತು. ಇಷ್ಟೇ, ಇದು ಕೂಡ ನೀಟಾಗಿ ಕ್ರಿಸ್ಪಿಯಾಗಿ ಎರಡನೇ ಬ್ಯಾಚ್ ಕೂಡ ಬೆಂದಿದೆ. ಇದನ್ನು ಒಂದು ಪಾತ್ರೆಗೆ ಸೇರಿಸ್ಕೊಳ್ಳೋಣ. ಎರಡು ಸರಿನೂ ಕೂಡ ಬೇಯಿಸ್ಕೊಂಡಿರುವಂಥ ಚಿಪ್ಸ್ನ ಒಂದು ಬಟ್ಲಿಗೆ ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ರುಚಿಗೆ ಉಪ್ಪು ಮತ್ತು ಖಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ನೀವು ಉಪ್ಪನ್ನು ಮಾತ್ರ ಸೇರಿಸ್ಕೋಬಹುದು, ಇಲ್ಲ ಚಾಟ್ ಮಸಾಲ, ಗರಂ ಮಸಾಲ ನಿಮ್ಮ ಟೇಸ್ಟ್ಗೆ ಅನುಗುಣವಾಗಿ ಸೇರಿಸ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಪರ್ಫೆಕ್ಟಾಗಿ ರೆಡಿ ಆಗಿದೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ ನಮ್ಮ ಚಿಪ್ಸು. ನೋಡಿ, ಮನೆಯಲ್ಲಿರುವಂಥ ಆಲೂಗಡ್ಡೆನ ಬಳಸ್ಕೊಂಡು ನಾವು ಯಾವ ರೀತಿ ಚಿಪ್ಸ್ ಮಾಡೋದು ಅಂತ ನೋಡಿದ್ರಿ ಅಲ್ವಾ. ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಂಥನ್ ಕಿಚನ್ಗೆ. Thank you. Happy cooking.